ಹಲವು ಜಿಲ್ಲೆಗಳಲ್ಲಿ ಶುರುವಾಯಿತು ಸರಗಳ್ಳರ ಹಾವಳಿ. ಒಂದೇ ದಿನ 3 ಜಿಲ್ಲೆಗಳಲ್ಲಿ ಸರಗಳ್ಳತನ ನಡೆದಿದೆ. ಸರಗಳ್ಳತನ ರಾಜಧಾನಿಯಲ್ಲಿ ಮತ್ತೆ ಶುರುವಾಯ್ತಾ? ಬೆಂಗಳೂರು, ಮಂಗಳೂರು, ಉಡುಪಿಯಲ್ಲಿ ಸರಗಳ್ಳತನ ನಡೀತಾ ಇದೆ. ಒಂಟಿಯಾಗಿ ಮಹಿಳೆಯರು ಹೋಗ್ತಾ ಇದ್ರೆ ಅವರನ್ನ ಬೆನ್ನ ಹತ್ತಿ ಚೈನ್ ಸ್ನ್ಯಾಚಿಂಗ್ ಆಗ್ತಾ ಇದೆ. ಒಂಟಿಯಾಗಿ ಓಡಾಡುವಾಗ ಸ್ವಲ್ಪ ಹುಷಾರಾಗಿರಿ, ನಿಮಗೇ ಗೊತ್ತಾಗದಂತೆ ಖದೀಮರು ನಿಮ್ಮ ಸರಾನ ಯಾಮಾರಿಸ್ತಾರೆ. ಇನ್ನು ಸಿಲಿಕಾನ್ ಸಿಟಿಯಲ್ಲೂ ಕೂಡ ಮತ್ತೆ ಹೆಚ್ಚಾಗಿದೆಯಾ ಸರಗಳ್ಳರ ಹಾವಳಿ? ಬೈಕ್ನಲ್ಲಿ ಬರ್ತಾರೆ, ಇಬ್ಬರು ವ್ಯಕ್ತಿಗಳು ಬೈಕ್ನಲ್ಲಿ ಬರ್ತಾರೆ, ಕಳ್ಳತನಕ್ಕೆ ಯತ್ನ ಮಾಡ್ತಾರೆ. ನಡ್ಕೊಂಡು ಹೋಗ್ತಾ ಇದ್ದ ಮಹಿಳೆಯ ಸರಗಳ್ಳತನಕ್ಕೆ ಯತ್ನ ಮಾಡ್ತಾರೆ. ತ್ಯಾಗರಾಜನಗರದ ಮುನೇಶ್ವರ ಟೆಂಪಲ್ ಬಳಿ ಈ ಘಟನೆ ನಡೆದಿದೆ. ಮಂಗಳೂರು ಮತ್ತು ಉಡುಪಿಯಲ್ಲಿ ನಡೆದಿದೆ. ಜೊತೆಗೆ ಬೆಂಗಳೂರಿನಲ್ಲೂ ಹಿಂಗಿದ್ದೊಂದು ಪ್ರಯತ್ನ ನಡೆದಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ಮಹಿಳೆ ಚೈನ್ ಸ್ನ್ಯಾಚ್ ಮಾಡೋದಕ್ಕೆ ಯಾವ ರೀತಿ ಬೈಕ್ನಲ್ಲಿ ಬಂದ್ರು ಕಳ್ಳರು ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಕ್ಷಣಾರ್ಧದಲ್ಲಿ ಕಣ್ಣು ಮುಚ್ಚಿ ತೆಗೆಯೋದ್ರೊಳಗೆ ತಮ್ಮ ಪಾಡಿಗೆ ತಾವು ನಡ್ಕೊಂಡು ಹೋಗ್ತಾ ಇದ್ದ ಮಹಿಳೆಯ ಕುತ್ತಿಗೆಗೆ ಕಳ್ಳರು ಕೈ ಹಾಕಿದ್ದಾರೆ. ಬೆಂಗಳೂರಿನಲ್ಲಿ ಮತ್ತು ರಾಜ್ಯದಲ್ಲಿ ಶುರುವಾಯ್ತಾ ಸರಗಳ್ಳರ ಹಾವಳಿ. ಯಾಕಂದ್ರೆ ಮಂಗಳೂರಿನಲ್ಲಿ ನಡೆದಿದೆ, ಉಡುಪಿಯಲ್ಲಿ ನಡೆದಿದೆ, ಬೆಂಗಳೂರಿನಲ್ಲಿ ಹಂಗಿದ್ದೊಂದು ಪ್ರಯತ್ನ ನಡೆದಿದೆ. ಇನ್ನು ಉಡುಪಿಯಲ್ಲಿ ವೃದ್ಧೆಯ ಚಿನ್ನದ ಸರ ಎಗರಿಸಿದ್ದಾರೆ ಮಹಿಳೆಯರು. ಉಡುಪಿ ಜಿಲ್ಲೆಯ ಹೆಜಮಾಡಿ ಗರಡಿಯಲ್ಲಿ ಈ ಘಟನೆ ನಡೆದಿದೆ. ಶ್ರೀ ಬ್ರಹ್ಮ ಬೈದರ್ಕಳ ಗರಡಿ ನೇಮೋತ್ಸವದ ವೇಳೆ ಈ ಕರಾಮತ್ತು ನಡೆಸಿದ್ದಾರೆ. ವೃದ್ಧೇನ 3 ಕಡೆಯಿಂದ ಸುತ್ತುವರೆದು ಸರಗಳ್ಳತನ ಮಾಡ್ತಾರೆ. ಹೆಜಮಾಡಿ ನಿವಾಸಿ ಕಮಲಾ ಅನ್ನೋರ ಚಿನ್ನದ ಸರಕ್ಕೆ ಕನ್ನ ಹಾಕ್ತಾರೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಗಂಟೆ ಹೊಡೆಯೋ ನೆಪದಲ್ಲಿ ಬಂದು 2 ಲಕ್ಷ ಮೌಲ್ಯದ ಚಿನ್ನದ ಸರಕ್ಕೆ ಕನ್ನ ಹಾಕಿದ್ದಾರೆ. ಮಹಿಳೆಯರು ಸುತ್ತುವರಿತಾ ಇರೋದನ್ನ ನೀವು ನೋಡ್ತಾ ಇದ್ದೀರಿ. 3 ಜನ ಮಹಿಳೆಯರು ಚೆನ್ನಾಗಿ ರೆಡಿ ಹಾಕೊಂಡು ಬಂದಿದ್ದಾರೆ. ನೇಮೋತ್ಸವಕ್ಕೆ ಬಂದಿದ್ದೀವಿ ಅನ್ನೋ ರೀತಿ ರೆಡಿಯಾಗಿ ಬಂದಿದ್ದಾರೆ. ಆ ಮಹಿಳೆನ, ವೃದ್ಧ ಮಹಿಳೆನ ಸುತ್ತುವರಿತಾರೆ. ಸುತ್ತುವರೆದು ಕರಾಮತ್ತು ತೋರಿಸಿದ್ದಾರೆ. ಸರಗಳತನ, ಸರ ಎಗರಿಸ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಿ.
ಇನ್ನು ಮತ್ತೊಂದು ಕಡೆ ಮಂಗಳೂರಿನಲ್ಲೂ ಕೂಡ ಸರಗಳ್ಳತನ ನಡೆದಿದೆ. ಮಹಿಳೆ ಸರಗಳ್ಳತನ ಮಾಡಿ ಬಟ್ಟೆ ಬದಲಿಸಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಮಂಗಳೂರಿನ ಕೊಂಚಾಡಿ ಬಳಿಯ ಕೊಪ್ಪಲ ಕಾಡಿನಲ್ಲಿ ಈ ಘಟನೆ ನಡೆದಿದೆ. ಸರಗಳ್ಳತನ ಮಾಡಿ ಕಳ್ಳ ಓಡ್ ಹೋದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸರ ಕದ್ದು ಮನೆ ಕಾಂಪೌಂಡ್ ಗೋಡೆ ಹಾರಿ ಕಳ್ಳ ಎಸ್ಕೇಪ್ ಆಗಿರೋದನ್ನ ನೀವು ನೋಡ್ತಾ ಇದ್ದೀರಿ. ಈ ರೀತಿ ಎಸ್ಕೇಪ್ ಆದ್ಮೇಲೆ ಬಟ್ಟೆ ಬದಲಾಯಿಸಿಕೊಂಡು ಅಲ್ಲಿಂದ ಕಣ್ಮರೆಯಾಗ್ತಾನೆ. ಕೆಲಸ ಮುಗಿಸಿ ಮನೆಗೆ ಬರ್ತಾ ಇದ್ದ ಮಹಿಳೆಯ ಚಿನ್ನಕ್ಕೆ ಕನ್ನ. ಗೇಟ್ ಹಾರ್ಕೊಂಡು ಹೋಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಸ್ವಲ್ಪ ದೂರದಲ್ಲೇ ಹೋಗಿ ಶರ್ಟ್ ಬದಲಾಯಿಸ್ಕೊಂಡು ಹೋಗ್ತಿದ್ದಾನೆ, ನೀವು ನೋಡ್ತಾ ಇದ್ದೀರಿ. ಮೊದಲಿಗೆ ಕಪ್ಪು ಬಣ್ಣದ ಟೀ ಶರ್ಟ್ ಹಾಕೊಂಡಿರ್ತಾನೆ, ನಂತರ ಶರ್ಟ್ ಬದಲಾಯಿಸಿ ಅಲ್ಲಿಂದ ಎಸ್ಕೇಪ್ ಆಗಿರೋದು ನೀವು ನೋಡ್ತಾ ಇದ್ದೀರಾ. ಮೂರು ದೃಶ್ಯಗಳು. ಬಂಗಾರದ ರೇಟ್ ಗಗನ ಮುಟ್ತಾ ಇದೆ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ಬೆಳ್ಳಿ ರೇಟ್ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ಮೊನ್ನೆ ಒಂದು ಕೇಸ್ ನೋಡಿದ್ರಿ, ಕೆಜಿಗಟ್ಟಲೆ ಬೆಳ್ಳಿ ಕದ್ದು ಕಳ್ಳರು ಪರಾರಿಯಾಗಿದ್ರು. ಈಗ ಚಿನ್ನ ಸರಗಳ್ಳತನ, ರಸ್ತೆಯಲ್ಲಿ ಹೋಗ್ತಾ ಇರೋ ಒಂಟಿ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಚಿನ್ನ ಕಳ್ಳತನ ಮಾಡಿಕೊಂಡು ಎಸ್ಕೇಪ್ ಆಗ್ತಾರೆ. ಬೆಂಗಳೂರಿನಲ್ಲಿ ಒಂದು ಪ್ರಯತ್ನ ಆಯಿತು, ಆದರೆ ಮಂಗಳೂರಿನಲ್ಲಿ ಕದ್ದುಕೊಂಡು ಎಸ್ಕೇಪ್ ಆಗಿದ್ದಾನೆ. ಸ್ವಲ್ಪ ದೂರ ಹೋಗಿ ಶರ್ಟ್ ಚೇಂಜ್ ಮಾಡ್ಕೊಂಡಿದ್ದಾನೆ. ಮತ್ತೊಂದು ಕಡೆ ಉಡುಪಿಯಲ್ಲಿ ಮಹಿಳೆಯರು ವೃದ್ಧೇನ ಸುತ್ತುವರೆದು ಚಿನ್ನ ಎಗರಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.